ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ಲಾಗ್ ಸ್ಟಾರ್ಟ್ ಮಾಡೀನಿ. ಟೈಮ್ ಅಂತೂ 12 ಆಗ್ಯದ್ರಿ. ಮಧ್ಯಾಹ್ನದ ಲಾಗ, ಯಾಕಂದ್ರೆ ಮುಂಜಾನಂತೂ ಲಾಗ್ ಮಾಡೋದಾಗಿದ್ದಿಲ್ಲ, ಅದಕ್ಕೆ ಈಗ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನಾನು 1 ಕಿಲೋದಷ್ಟು ಅಕ್ಕಿ ತೊಗೊಂಡಿದ್ರಿ. ಇದ್ರದ್ದು ಇಡ್ಲಿ ಮಾಡ್ಬೇಕಲ್ಲತ್ತೀನಿ, ಅದಕ್ಕೆ ನೆನೆ ಇಡ್ಲತ್ತೀನಿ. ಇದಕ್ಕೊಂದು 2-3 ಗಂಟೆ ನೆನೆ ಇಟ್ಟು ಆಮೇಲೆ ಮಿಕ್ಸಿ ಜಾರಿಗೆ ಹಾಕೋತೀನಿ. ಇದ್ರ ಕೂಡ ಅಂತೂ ಅಕ್ಕಿ ಕೂಡ ಅಂತೂ ಮತ್ತೆ ಮತ್ತೆ ಏನೂ ಕೂಡ್ಸಾಕತ್ತಿಲ್ಲ ರೀ ನಾನು. ಯಾಕಂದ್ರೆ ಉದ್ದಿನ ಬೇಳೆ ಆಗಲಿ ಅವಲಕ್ಕಿ ಆಗಲಿ ಸಪ್ರೇಟಾಗಿ ನೆನೆ ಇಟ್ಟು ಕಿಸಿಂದ ಅರ್ಧ ಹಾಕ್ಬೇಕಂತ ಹೇಳಿ ಕಿಸಿಂದ ಅಕ್ಕಿ ಇಷ್ಟ ತೊಳೆದ ನೆನೆ ಇಡ್ಲತ್ತೀನಿ. ಒಂದು 3 ಗಂಟೆದಷ್ಟು. 1 ಕಿಲೋದಷ್ಟು ರೇಷನಿಂಗ್ ಅಕ್ಕಿನ ವಾಪಸ್ಸಿದ್ದೀನಿ ರೀ. ಇದಕ್ಕೆ 2-3 ಸಲ ತೊಳೆದು ಬಿಟ್ಟಿದ್ದೀನಿ. ಈಗ ಒಂದೆರಡು ಚರಿಗೆದಷ್ಟು ನೀರು ಹಾಕಿ ಒಂದು 3 ನಿಮಿಷ ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೀನಿ.
ಅದು ನೆನಪು ಬರಲ್ಲ.
ನೆನಪು ಬರಲಿಲ್ಲ. ಹಾಂ, ಉದ್ದಿನ ಬೇಳೆ ತೊಗೊಂಡೀನಿ ರೀ. ಇದು ಅಕ್ಕಿ ಕೂಡ ಅಂತ ಮಿಕ್ಸ್ ಮಾಡ್ಲತ್ತಿಲ್ಲ, ಬೇರೆ ಒಂದು ಡಬ್ಬದಾಗ ನೆನೆ ಇಡ್ಲತ್ತೀನಿ. 1 ಕಿಲೋ ಅಕ್ಕಿಗೆ 1 ಕಿಲೋ, 1 ಕಪ್ಪಿನಷ್ಟು ಉದ್ದಿನ ಬೇಳೆ. ಬೇಳೆಗೆ 1 ಕಪ್ಪಿನಷ್ಟು ತೊಗರಿ ಬೇಳೆ ಹಾಕಾಕತ್ತೀನಿ. ಎರಡೂ ಮಿಕ್ಸ್ ಮಾಡಿನೇ ನೆನೆ ಇಟ್ಟೀನಿ ರೀ. ಟೈಮ್ ಅಂತೂ 2 ಆಗ್ಯದ್ರಿ. ನಮ್ಮ ಚೆನ್ನು ದೊಡ್ಡ ಕಸ ಹೊಡ್ಲಾಕತ್ತಾಳ. ಒಂದು ಸ್ವಲ್ಪ ಎಲ್ಲ ಆಡ್ಯಾಳ ಅಕ್ಕಿನೇ ಇರ್ತಾಕ ಆಡಿ ಈಗ ಕಸ ಹೊಡ್ಲಾಕತ್ತಾಳ. ನಾನು ಒಂದಿಷ್ಟು ಅಕ್ಕಿ ನೆನೆ ಇಟ್ಟಿದ್ನಲ್ರಿ ಇಡ್ಲಿಗೆ, ಅದಕ್ಕೆ ಮಿಕ್ಸರ್ಗೆ ಹಾಕಬೇಕು. ಲೈಟ್ ಅಂತೂ ಅವ ಈಗ, ಯಾಕಂದ್ರೆ ಮಾಡಿ ಭಾಳ ಆಗ್ಯದ ಲೈಟ್. ಒಂದು ಸ್ವಲ್ಪ ಬಿಸಿಲು ಭಾಳ ಅದ ರೀ ಇವತ್ತು. ಮಳೆ ಅಂತೂ ಏನು ಮಾಡ್ತದೆ ಅಂತ ಸಂಜೆ ಕಡೆ. ನಿನ್ನೆ ಒಂದು ಸ್ವಲ್ಪ ಬಂದದ್ರಿ ಹೊಲ್ದ ಕಡೆ ಅಂತೂ, ಊರ ಮೇಲಂತೂ ಆಗಿಲ್ಲ. ಅಷ್ಟೇ ಬೆಳೆ ಪುರ್ತಕ ಬಂದದ. ಅದಕ್ಕೆ ಲೈಟ್ಗಿನ ಹೋಗಂಗವ ಅಂತೇಳಿ ಅದಿಷ್ಟು ಮಿಕ್ಸರ್ಗೆ ಹಾಕ್ತೀನಿ ರೀ ಈಗ. 3 ನಿಮಿಷ ಆಯಿತು, ನಿಮ್ಮ ಪೂರ ಅಂತೂ ನೆಂದು ಬಿಟ್ಟವ್ರಿ. ಅಂದ್ರೆ ಹಾಕೋಷ್ಟು ನೆಂದಾವ, ಭಾಳಷ್ಟು ನೆಂದಿಲ್ಲ, ಆದ್ರೂ ಮೀಡಿಯಮ್ದಾಗವ. ಆದ್ರೂ ಮಿಕ್ಸರ್ಗೆ ಹಾಕಾಕತ್ತೀನಿ ನಾನು, ಯಾಕಂದ್ರೆ ಹಿಟ್ಟು ತಾನೇ ನೆನೀತು ಅಂತೇಳಿ. ಬೇಳೆ ಉದ್ದಿನ ಬೇಳೆ ಎರಡೂ ಮಿಕ್ಸ್ ಮಾಡಿ ನೆನೆ ಇಟ್ಟೀನಿ. ಎರಡೂ ಇದ್ರಾಗ ಮಿಕ್ಸ್ ಮಾಡ್ಕೊಳತ್ತೀನಿ ರೀ, ಯಾಕಂದ್ರೆ ಒತ್ತಟಿ ರುಬ್ಬಕ್ಕೆ ಬರ್ತಾ ಅಂಥೇಳಿ, ಮತ್ತೆ ಅಲ್ಲಿ ಮತ್ತೆ ಅಲ್ಲಿ ರುಬ್ಬೋದು ಅಂಥೇಳಿ.
ಇವಂತೂ ಭಾಳ ಚಂದಾಗಿ ನೆಂದಾವ್ರಿ. ಅಕ್ಕಿಗಿಂತ ಭಾಳ ದೌಡ ನೆಂದು ಬಿಡ್ತಾವ. ತೊಗರಿಬೇಳೆ ಅಂತೂ ಅವು ಭೀ ನೆಂದವ. ಏನೋ ಒಂದು ಸ್ವಲ್ಪ ಅಕ್ಕಿನೂ ನೆಂದವ ಮಿಕ್ಸರ್ಗೆ ಹಾಕೋಷ್ಟು. ಅದಕ್ಕೆ ಈಗ ಲೈಟ್ ಅವ ಮಿಕ್ಸರ್ಗೆ ಹಾಕಿಬಿಡ್ತೀನಿ. ಸಂಜೆ ಅಷ್ಟಿಗೆ ಇಡ್ಲಿ ಮಾಡಬೇಕು, ಅದಕ್ಕಾಗಿ ದೊಡ್ಡ ದೊಡ್ಡ ಹರ್ಲೇತೀನಿ. ಇದಕ್ಕೆ ನಾನು ತೊಗರಿಬೇಳೆ ಮತ್ತು ಉದ್ದಿನಬೇಳೆ ಅಕ್ಕಿ ಎಲ್ಲ ಹಾಕ್ಕೊಂಡಿಲ್ರಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಳತ್ತೀನಿ. ಮತ್ತು ಹಸಿಟ್ಟು ಹೆಂಗೆ ಹಾಕೊಳತ್ತೀನಿ ರೀ ಇದಕ್ಕೆ ಮ್ಯಾಕ್ ಹಿಡಿ ಹಸಿಟ್ಟು ಹೆಂಗೆ ಒಣಗಿ ಟ್ಯಾಂಗ್ ಭೀ ಹಾಕೋಬೋದು, ಯಾಕಂದ್ರೆ ನಿನ್ನೆ ಹೊಡೆದಿದ್ದು ಹಸಿ ಟ್ಯಾಂಗಿತ್ತು, ಹಾಗಾಗಿ ನಾ ಹಸಿ ಟ್ಯಾಂಗಿ ಹಾಕ್ಕೊಳತ್ತೀನಿ. ಒಂದು ಕಪ್ಪಿಗೆ ಇಷ್ಟಿಷ್ಟು ಟ್ಯಾಂಕ್ ಹಾಕ್ಕೊಳತ್ತೀನಿ ನಾನು. ಇಷ್ಟು ಟ್ಯಾಂಗ ಸಾಕು ಒಂದು ಕಪ್ಪ. ಇದೊಂದು ಕಪ್ಪಿಗೆ ಮತ್ತು ಅದು ಕಪ್ಪಿಗೆ ಮತ್ತೆ ಹಿಂದ್ಗಡೆ ಹಾಕೋತೀನಿ, ಯಾಕಂದ್ರೆ ಅದ್ರಾಗೆ ಮಿಕ್ಸ್ ಮಾಡಿ ಭೀ ಬಿಡ್ಬೋದು. ಒಂದು ಸ್ವಲ್ಪ ಸಣ್ಣ ಆಗ್ಯದ್ರಿ ಈಗ. ಇಡ್ಲಿಗಂತೂ ಭಾಳ ಸಣ್ಣ ಆದ್ರೆ ಚಂದ ಆಗಂಗಿಲ್ಲ, ಅಷ್ಟೇ ಮೀಡಿಯಮ್ ರವದ್ ನಮನ ಬಿಡ್ತೀನಿ ಸಾಕು. ಹಿಟ್ಟಂತೂ ಮನಾರ್ ಚಂದಾಗಿ ಜಿಗಿ ಬಂದದ್ರಿ. ರೇಷನಿಂಗ್ ಅಕ್ಕಿದಲ್ರಿ, ಹಾಗಾಗಿ ಒಂದು ಸ್ವಲ್ಪ ಜಿಗಿ ಜಾಸ್ತಿ ಬಂದದ.
ಅಕ್ಕಿ ಹಿಟ್ಟಂತೂ ರುಬ್ಬದಂತೂ ಆಗ್ಯದ್ರಿ. ಇದಕ್ಕೆ ಇನ್ನೊಂದು ತಾಸು, ಯಾಕಂದ್ರೆ ಇನ್ನೂ ಈಗ 4 ಆಗ್ಯದ ಟೈಮ, ಅದಕ್ಕೆ 5, 5:30ಲಿಂತ ಮಾಡ್ಬೇಕಂತೇಳಿ ಇದಕ್ಕೆ ಇನ್ನೂ ಸೋಡಾ ಅದು ಏನು ಹಾಕಂಗಿಲ್ಲ. ಈಗ ಬರೀ ಇಷ್ಟು ಉಪ್ಪು ಹಾಕಿಸಿಂದ ಮುಚ್ಚಿ ಬಿಡ್ತೀನಿ. ಒಂದು ಸ್ವಲ್ಪ ಅಕ್ಕಿ ನೆಂದ್ರೆ ಭೀ ಒಂದು ಸ್ವಲ್ಪ ಹಿಟ್ಟಂತೂ ನೆನಿಬೇಕಲ್ರಿ, ಅದಕ್ಕಾಗಿ ನೆನೆ ಹಾಕ್ಬಿಟ್ಟಿನಿ. ಜಡ್ಡು ಅಂತೂ ಮುಂಜಾನೆ ಹೋಗ್ಬೇಕಾದ್ರೆ ಭಾಳ ಅಳ್ಕೊತ ಹೋಗೀನ್ರಿ. ಆದ್ರೆ ಬರೋ ಟೈಮಿಗಂತೂ ಒಂದು ಸೌಂಡ್ ನಕ್ಕೋತ ಹೊಂಟಾನೆ. ಯಾಕಂದ್ರೆ ಹೊಸ ಬ್ಯಾಗ ಕೊಟ್ಟಾರಿ ಅಂತ ಸಾಲ್ಯಾಗ. ಬ್ಯಾಗ ಬುಕ್ಕ.
ಯಾರು ಬಗರಿ ನೋಡಿದೇನು?
ಒಕ್ಕಟ್ ಬಿಡ್ಗೋಡು, ತೆಗೆದಿಡು, ಮುಂಜಾನೆ ಸಿಗಲ್ಲ ನೋಡು. ಹೊರಗಿಡು ಪೈತಾಪ್ ಬೂಟ್ನ್ಯಾಗ. ಬ್ಯಾಗ ಬುಕ್ಸ್ ಎಲ್ಲ ಕೊಟ್ಟಾರ ಇವತ್ತ. ಅದಕ್ಕಾಗಿ ಮುಂಜಾನೆ ಅಳ್ಕೊತ ಹೋದವ, ಈಗಂತೂ ಒಂದು ಸೌಂಡ್ ನಕ್ಕೋತ ಹೊಂಟಾನ. ಎಷ್ಟು ಬಂದ ಜಟ್ಟು ಬುಕ್ಕ?
ನಾಲ್ಕು, ಅಲ್ಲಿ 10. ಹೊಸ.
10 ಬುಕ್ಕ ನಿನಗ?
ಬ್ಯಾಗ.
ಬ್ಯಾಗಲ್ಲ ಅದಲ್ಲ.
ಬ್ಯಾಗ್ ಕೊಟ್ಟದ. ಇದು ಹೊಸದೇ ಕೊಟ್ಟದ ಇಂಗ್ಲೀಷ್ ಬುಕ್ಕ. ಹತ್ತಾಗ್ಯಾವ ನನ್ನ ಬುಕ್ಕ. 10 ಬುಕ್ಕ ಇರುತ್ತೆ. ಅದೇ ವಾ ಹತ್ತು.
ಅದೊಂದು ಕೊಟ್ರನಪ್ಪು ಇಂಗ್ಲೀಷಾ? ಅದೇ ಅದು ಯಾವ ಜಟ್ಟು?
ಪರಿಸರ. ಪರಿಸರ.
ಪರಿಸರನ?
ಪರಿಸರ ಭಾಗ 1. ಭಾಗ 1. ಭಾಗ 1.
ಇದು ಭಾಗ ಒಂದನು.
ಭಾಗ ಎರಡು ಕೊಟ್ಟಿಲ್ಲ. ಹೊಸ ಭಾಗ ಒಂದೇ.
ಅಲ್ಲವ ಎರಡೇನಾ? ಬ್ಯಾಗ್ ನೋಡಮಪ್ಪು ಹೆಂಗದ?
ಏಳು.
ಬ್ಯಾಗ್ ಮಸ್ತ್ ಅದ ಜಟ್ನಂದ.
ಕಾಪಿ ಹೊರ ಕೊಟ್ಟಾರ.
ತೋ ಜಟ್ಟಂದು ಬುಕ್ಕ ಬ್ಯಾಗ ಹಾಕಿಡು ಅಪ್ಪು. ಅವು ಕವರ್ ಹಾಕಿಸು ನಾಳೆಗೆ. ಇಡ್ಲಿ ಮಾಡಕ್ಕೆ ಹಿಟ್ಟಂತ ಒಂದು ಸ್ವಲ್ಪ ನೆನೆ ಇಟ್ಟಿನ್ರಿ, ಮಾಡಬೇಕು. ಇನ್ನೊಂದು ಸ್ವಲ್ಪ ಹೊತ್ತು ಭಾಳ ಅದ ಅಂಥೇಳಿ ಬಿಟ್ಟಿದ್ದು. ಸಂಜೆ ಕಡೆ ಈಗ ಮಾಡ್ಬೇಕಂತೇಳಿ ಒಂದು ಸ್ವಲ್ಪ ಇಡ್ಲಿ ಸಾಂಬಾರು ಮಾಡಿ ಇಡ್ಲಿ ಮಾಡ್ಬೇಕ್ರಿ. ಒಲೆ ಮೇಲೆ ರೀ, ಗ್ಯಾಸ್ ಮೇಲೆ ಏನಿಲ್ಲ. ಒಂದು ಸ್ವಲ್ಪ ಸಣ್ಣ ಉರಿ ಮೇಲೆ ಇಟ್ಕಿಸಿಂದ ಒಲೆ ಮೇಲೆ ಮಾಡ್ತೀನಿ.
ಓದ್ರ ಬರೀತಾರೆ.
ಒಂದಿಷ್ಟು ಶೇಂಗದ ಕಾಳು ನೆನೆ ಇಟ್ಟಿದ್ರಿ.
ಇಂಗ್ಲೀಷ್ ಮಾತಾಡೋದನ್ನ ಬರೀ. ಸರಿಯಾಗಿ ನೋಡ್ತಿಲ್ಲತ್ತ ಕೇಳ್ತ ನೋಡ, ಅವ್ರು ಮುಂದಿನ ಬರೀ ಹೇಳಿದ್ರೆ ಮಾತ್ರ ಕೇಳ್ತಿಲ್ಲ.
ಒಂದು ನಾಲ್ಕು ಕೊಬ್ಬರಿ, ಹಸಿ ಕೊಬ್ಬರಿ ಹಾಕೊಂಡೀನಿ.
ಮಾತಾಡೋದನ್ನ ಬರೀ. ಯಾಕ?
ಒಂದಿಷ್ಟು ಹಸಿ ಮೆಣಸಿನ್ಕಾಯಿ.
ಬರೀ ಓಸು ಹೇಳತ್ತಿದ್ನಿ ಬರೀ.
ಇದನ್ನು ಈಗ ರುಬ್ಬಿ ಬಿಡ್ತೀನಿ ರೀ. ಮಸ್ತ ಚಟ್ನಿ ಮಾಡ್ತೀನಿ, ಆಮೇಲೆ ಇಡ್ಲಿ ಮಾಡಬೇಕು.
ಅನು ಹಂಗೆ ಮಾನು ಹಂಗೆ ಯಾರು ಅನ್ಬೇಕು.
ಮಿಕ್ಸರ್ ಅಂತೂ ಹಾಕಿಟ್ಟೀನಿ ರೀ. ಇದಕ್ಕೆ ಪಾಣೆ ಕೊಡ್ಬೇಕು ಈಗ.
ಇದಕ್ಕೆ ಬರೀ
ಚಾಚಿ ಅಂತೂ ತೊಳೆದ ಇಟ್ಟೀನಿ. ಎಷ್ಟು ದಿನ ಆಯ್ತು ಇದಕ್ಕೆ ಮಾಡಿಲ್ಲ, ಅದಕ್ಕೆ ಇವತ್ತು ಮಾಡ್ಕೊಳತ್ತೀನಿ. ಒಲೆ ಮೇಲೆ ಮಾಡ್ಬೇಕ್ರಿ, ಒಂದು ಸ್ವಲ್ಪ ಇದು ಮಾಡ್ಕೇಸಿಂದ ಮಾಡಬೇಕು, ಇಲ್ಲಾಂದ್ರೆ ತಳ ದೌಡ್ ಹೊತ್ತು ಬಿಡ್ತದೆ ಒಲೆ ಮೇಲೆ.
ಈ ಲೈನ್ ಬರೀಬೇಕು ಮೊದಲು ಯಾವಾಗಂತ.
ಆದ್ರೆ ಇದು ಭಾರ ಇಡ್ಲಿ
ಬರೀ.
ಪಲ್ಯ ಮಾಡತ್ತೀನಿ ರೀ, ಅಂದ್ರೆ ಇಡ್ಲಿ ಚಟ್ನಿ ಮಾಡತ್ತೀನಿ.
ಕ ಮಾಡೋದೈತಿ, ಕ ಅಂದ್ರೆ ಇದೇ ಕ, ಇದೇ ಕ ಮಾಡ್ತೀವಿ ಒಂದು ಪೂಜೆ ಮಾಡೋದು. ಇದೇ ಬರೀ.
ಯಾವ ಇವು ಮೂರು ಪಾಟ್ ಮಾಡ ಮೂರು.
ಮೂರು.
ಇವು ಏನ್ ಮಾಡವ?
ಮಕ್ಕಳ ಮಾಡುವಂತ
ಅವ ಇವು ಏನ್ ಮಾಡವ?
ವಾ.
ರವಿ.
ಓಪು.
ಇವು ಏನ್ ಮಾಡವ?
ಇಡ್ಲಿ ಮಾಡವ, ಇಡ್ಲಿ ಮಾಡವ.
ಇವು ಆ? ಈ
ಒಂದ್ ಎರಡು ಹಸಿಮೆಣ್ಸಿಗೆ ತೊಂಬರಪ್ಪು. ಚಟ್ನಿ ಒಂದು ಸ್ವಲ್ಪ ಭಾಳ ಗಟ್ಟಿ ಆದ್ರೆ ನಮ್ಮ ಮನ್ಯಾಗ ಉಣಂಗಿಲ್ರಿ, ಒಂದು ಸ್ವಲ್ಪ ತಿಳಿ ಮಾಡ್ಬೇಕು. ಅದಕ್ಕಿನ್ನ ನೀರು ಹಾಕ್ತೀನಿ.
ಮತ್ತ ಅದ್ರ ಜೊತೆ ಪಡ್ ಪಡ್ ಮಿ ಮಾತೆ. ಆ.
4 ಗಂಟೆ, 4 ಗಂಟೆ. ಹಾಂ, ಏಯ್, ಕೊಡ್ತೇನೆ. 4 ಗಂಟೆ
ಇಡ್ಲಿ ಚಟ್ನಿ ಅಂತೂ ಕುದಿಲೆ ಹತ್ತದ್ರಿ. ಇಡ್ಲಿ ಪಾತ್ರೆ ಭೀ ರೆಡಿ ಮಾಡಿ ಇಟ್ಕೊಂಡೀನಿ ಇಲ್ಲಿ. ಈಗ ಇಡ್ಲಿ ಮಣಿ ಇಟ್ಟಿನಿ ರೀ. ಅದಕ್ಕೆ ಒಂದು ದಿವಸ ನೀರು ಬಿಸಿ ಆಗೋಲ್ಕೆ ಹಾಕಿಡ್ತೀನಿ, ಯಾಕಂದ್ರೆ ಏನ ಹಿಟ್ಟು ರೆಡಿ ಮಾಡ್ಕೋಬೇಕು. ಸೋಡಾ ಮತ್ತು ಅಜ್ವಾನ್ ಅದೆಲ್ಲ ಹಾಕೋಬೇಕಲ್ರಿ ನಾ. ಇವೆಲ್ಲ ಇಡ್ಲಿ ಮಣಿ ಏನೋ ರೆಡಿ ಮಾಡ್ಕೊಂಡಿಲ್ಲ.
ಗುಳ್ಳಿ ಮಾಡ್ಬೇಕಂತ ಹೇಳ್ತೀನಿ ನಿನಗೆ.
ಹಿಟ್ಟಂತೂ ಫುಲ್ಲಾಗಿ ಉಬ್ಬು ಬಂದದ ರೀ. ಇದಕ್ಕೆ ಇನ್ನೂ ಸೋಡಾ ಹಾಕಿಲ್ಲ ನಾನು. ಇವತ್ತೇ ಎಷ್ಟಕ್ಕಂದ್ರೆ 2ಕ್ಕೆ ನೆನೆ ಇಟ್ಟೀನಿ. ಒಂದು 2 ಅಡಿಚ್ ಗಂಟೆದಾಗ ಅರ್ಧೇನ್ರಿ ಇದು. ಇವತ್ತೇ ನೆನೆ ಇಟ್ಟು ಇವತ್ತೇ ಅರ್ಧ ಮತ್ತು ಇವತ್ತೇ ಮಾಡತ್ತೀನಿ. ಒಂದಿಷ್ಟು ಅಜ್ವಾನ್ ಹಾಕೊಂಡಿನಿ ಇದಕ್ಕೆ. ಯಾಕಂದ್ರೆ ಇಡ್ಲಿಗಂತೂ ಅಜ್ವಾನ್ ಇದ್ದರೆ ಚಂದ.
ಏ, ಹೊಡ್ತಿರ ಹೊಡ್ತಿರ ನಿಮ್ಮ ಕಾಲ.
ಒಂದಿಷ್ಟು ಅಡುಗೆ ಸೋಡಾ ಹಾಕೊಂಡೀನಿ ರೀ.
ಮಾಡು, ಮತ್ತೆ ಗಂಟು ಮಾಡು. ಮೂರು ಈ ಮೂರನೇ ಗೆರೆ ಬರೀ. ಗಲ್ಲ ತಿಕ್ಕಲು ಲೈನ್ ಇಲ್ಲ ಬರ್ದಿವು. ಕೈಗೆ ಕರಿಗರಿ ಅಂತ ಹಾಕಿದ್ದವು ನಾಲ್ಕು.
ಹಿಟ್ಟಂತೂ ಮಸ್ತನೇ ಜಿಗಿಯಾಗಿ ಬಂದ್ವು ರೀ. ಒಂದಿಷ್ಟು ಇದು ಜಾಸ್ತಿನೇ ಹಾಕಿದ್ರಿ ಇದಕ್ಕೆ, ಅಂದ್ರೆ ಉದ್ದಿನ ಬೇಳೆ ಜಾಸ್ತಿ ಹಾಕಿದ, ಹಾಗಾಗಿ ಒಂದು ಸ್ವಲ್ಪ ಅಕ್ಕಿನೂ ಭಾಳ ಚೆಂದಾಗಿದ್ದು.
ಮಕ್ಕಳು ಕೌಸ ಗೊತ್ತಾಗ್ತದೆ. ಮಕ್ಕಳು ಕೌಸ ಗೊತ್ತಾಗ್ತದೆ. ಈಗ ಮಾಡ್ಲಿಕ್ಕಿದು ಅದು ಕೌಸ ಅಂತ ತಿಳ್ಕೊ. ಮಾಡ್ತಾರೆ. ಮಕ್ಕಳು ಕೌಸ.
ಅದು ಹಾಕೊಳಂಗಿಲ್ಲ ರೀ ನಾನು, ಬರಬರ್ನೇ ಅದ ಇಡ್ಲಿಗೆ. ಭಾಳಷ್ಟು ತಿಳಿಯಾದ್ರೆ ಇಡ್ಲಿ ಅಂತ ಚಂದ ಬರಂಗಿಲ್ಲ.
ಕೌ ಬರ್ದಿ ನಾ ಏನ್ ಮಾಡಿ ಬರಿಬೇಕಂತ ಕೇಳ್ತೀನಿ. ಸರಿ ನಾನು ಮಕ್ಕಳು ಕೌಸ ಹಾಕಿ ನಾ ಬರ್ರಿ. ಹೌದು ಬಿಡು. ಹೆಂಗೆ ಬರ್ರಿ? ಅವು 14 ಅಕ್ಷರ ಆಗ್ತಾವ ನೋಡು. ಕನ್ನಡ.
ಅದು ಆ ಕಡೆ ನಂಗ.
ಹ್ಞೂ, ಇರ್ಲಿ. ತಲೆ ಕರ್ಕೊಂಡು ಹ್ಞೂ, ಮನೆಗೆ ಹೋಗ್ಬೇಕು ಅವರು.
ಯಾವಾಗ? ಅವು ಇದು ತಿಂತಾವ.
ಮುಚ್ಚಿಟ್ಟು.
ಇನ್ನು ಇಡ್ಲಿ ಅಂತೂ ರೆಡಿ ಆಗ್ಯದ ರೀ. ಇಡ್ಲಿ ಅಂತೂ ಭಾಳ ಚಂದ ಬಂದಿವು. ಆದ್ರೆ ಈ ಇಡ್ಲಿ ಅಂತೂ ಇಡ್ಲಿ ಇರೋದಲ್ಲ, ಅಕ್ಕಿ ಹಿಟ್ಟಿಂದು. ಅಕ್ಕಿ ಹಿಟ್ಟು ಮತ್ತು ತೊಗರಿ ಬೇಳೆ, ಉದ್ದಿನ ಬೇಳೆ ಇಷ್ಟು ಹಾಕೀನಿ. ಒಂದಿಷ್ಟು ಕೊಬ್ಬರಿ, ಹಸಿ ಕೊಬ್ಬರಿ ಹಾಕಿ ಮಾಡಿದ್ರಿ ಇದಕ್ಕೆ. ಅಂದ್ರೆ ಮಿಕ್ಸಿಜರ್ಗೆ ಹಾಕಳಿಗೆ ಹಾಕಿದ್ದು ನಾನು. ಇವತ್ತಿನ ಇಡ್ಲಿ ಸಾಂಬಾರಂತೂ ರೆಡಿ ಆಗ್ಯದ್ರಿ.
ಹಾಯ್ ಹಾಯ್. ಸಾಂಬಾರ್ನಲ್ಲಿ ಹಂಗದಲ್ಲಿ ಚಟ್ನಿನಲ್ಲಿ.
ಚಟ್ನಿ ಎಷ್ಟ್ ಚಂದ ಅದ ನೋಡಿ. ಇದು ಸಾಂಬಾರ ಹೆಂಗ ಐತ್ ನೋಡಿ, ಸೂಪರ್.
ನೀರು ಕೊಡಿ, ನೀರು.
ಚಟ್ನಿ ತಿನ್ನಂಬರಿ, ಸೂಪರ್ ಆಗ್ಯದ್ಲಿ. ಹಾಯ್.